Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಯಾರಿಗೆಲ್ಲ ನಮ್ಮ ಸ್ಕಿನ್ನು ಚೆನ್ನಾಗಿರಬಾರ್ದು ಅನ್ನೋ ಆಸೆ ಇರುತ್ತೆ ಹೇಳಿ ಎಲ್ರಿಗೂ? ಯೂಶ್ವಲಿ ಡ್ರೈ ಸ್ಕಿನ್ ಅವರಿಗಂತೂ ತುಂಬ ಅಂದರೆ ತುಂಬಾ ನನ್ನ ಸ್ಕಿನ್ ಇರಬೇಕು, ಹೆಲ್ದಿ ಆಗಿರಬೇಕು, ನೋಡೋರ ಕಣ್ಣಿಗೆ ಅದು ಒಣಗಿದ ರೀತಿ ಇರಬಾರ್ದು, ತುಂಬ ಅಟ್ರಾಕ್ಟಿವ್ ಫೇಸ್ ಆಗಿರಬೇಕು, ನೋಡಲಿಕ್ಕೆ ತುಂಬ ಚೆನ್ನಾಗಿರಬೇಕು, ಗ್ಲೋನೆಸ್ ಇರಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಈ ರೀತಿ ಇದ್ದಾಗ ಕೆಲವೊಂದು ಕಾರಣಗಳಿಂದ ನಮ್ಮ ಸ್ಕಿನ್ ಏನಾಗುತ್ತೆ, ಅದರ ಹಾ ಆರೋಗ್ಯನ ಕಳ್ಕೊತಾ ಬರುತ್ತೆ. ಸೊ ಅದು ಯಾವ್ಯಾವುದು ಅಂತ ನೋಡೋದಾದರೆ ಬಿಸಿಲಾಗಿರ್ಬೋದು, ಮತ್ತು ಬೆವರಾಗಿರ್ಬೋದು, ಮತ್ತು ಧೂಳುರಹಿತ ವಾತಾವರಣದಿಂದ ನಮ್ಮ ಸ್ಕಿನ್ ಅದರ ಆರೋಗ್ಯನ ಕಳ್ಕೊತಾ ಬರುತ್ತೆ. ಸೊ ಈ ರೀತಿ ಆರೋಗ್ಯನ ಕಳ್ಕೊತಾ ಬಂದಾಗ ನಮ್ಮ ಸ್ಕಿನ್ಗೆ ಏನಾಗುತ್ತೆ ಅಂದರೆ, ಮೊದಲನೇದು ಡಾರ್ಕ್ ಸರ್ಕಲ್ಸ್ ಆಗುತ್ತೆ, ವೈಟ್ ವೈಟ್ ಪ್ಯಾಚಸ್ ಆಗುತ್ತೆ, ಮತ್ತು ಎಣ್ಣೆ ಅಂಶ ಕಡಿಮೆ ಆಗ್ತಾ ಒಣಗಿದ ರೀತಿ ನಮ್ಮ ಸ್ಕಿನ್ನು ಕಾಣಿಸ್ಕೊಳೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಡಲ್ನೆಸ್ ಕಾಡುತ್ತೆ, ಮುಖ ಸುಕ್ಲು ಬಿದ್ದಾಗಿರೋ ಥರ ನಮಗೆ ಕಾಣಿಸ್ಕೊತಾ ಬರುತ್ತೆ. ಸೊ ಈ ರೀತಿ ಇದ್ದಾಗ ನಾವು ಚರ್ಮನ ಆರೈಕೆ ಮಾಡ್ಕೊಳೋದು ನಮಗೆ ತುಂಬ ಟಫ್ ಆಗಿರುತ್ತೆ. ಸೊ ಈ ರೀತಿ ಆದವಾಗ ನಾವು ಏನು ಮಾಡ್ತೀವಿ, ಫಸ್ಟು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಆಮೇಲೆ ಸಜೆಷನ್ ತೊಗೊಂಡು ಅದಕ್ಕೇನು ಮಾಡ್ಕೊಬೇಕು ಅದನ್ನು ಮಾಡ್ಕೋತೀವಿ. ಇನ್ನು ಕೆಲವರು ಬ್ಯೂಟಿಷಿಯನ್ ಸೆಲೂನ್ಗಳಿಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳೋದ್ರ ಮುಖಾಂತರ, ಹೈಡ್ರಾ ಫೇಶಿಯಲ್ ಮಾಡಿಸ್ಕೊಳೋದ್ರ ಮುಖಾಂತರ, ಅಥವಾ ಸ್ಕಿನ್ ಟೈಟ್ ಆಗೋ ಥರ ಗ್ಲೋನೆಸ್ ಬರೋ ಥರ ಒಂದೊಂದೊಂದು ಥೆರಪಿಗಳನ್ನ ಮಾಡಿಸ್ಕೊಂಡು ಇನ್ಸ್ಟೆಂಟಾಗಿ ಗ್ಲೋನ ಮಾಡ್ಕೊತಾರೆ. ಸೊ ಅದರಲ್ಲೂ ಡ್ರೈ ಸ್ಕಿನ್ ಇರೋರಿಗಂತೂ ಯಾವುದೇ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಯಾವುದೇ ಕ್ರೀಮ್ನ ಯೂಸ್ ಮಾಡ್ತಾಯಿದ್ರು ಸಹ ರಿಸಲ್ಟ್ ಝೀರೋನೇ ಆಗಿರುತ್ತೆ. ಅವ್ರಿಗೆ ಸ್ಕಿನ್ನು ಇನ್ನೂ ಒಣಗ್ತಾನೆ ಬರುತ್ತೆ, ಯಾವುದೇ ರೀತಿ ರಿಸಲ್ಟ್ನು ಸಹ ಅವ್ರಿಗೆ ಕೊಡೋ ತಗೊಳೋದಕ್ಕೆ ಆಗಲ್ಲ. ಸೊ ಅಂಥವ್ರು ಏನು ಮಾಡ್ತಾರೆ ಅಂತ ಅಂದರೆ ಫೇಶಿಯಲ್ಗಳ ಮುಖಾಂತರ ತಮ್ಮ ಸ್ಕಿನ್ನ ಹೈಡ್ರೇಟ್ನ ಮಾಡ್ಕೊತಾ ಬರ್ತಾರೆ. ಸೊ ಈ ರೀತಿ ಸ್ಕಿನ್ನ ಹೈಡ್ರೇಟ್ನ ಮಾಡೋದಕ್ಕೆ ನಾವು ಉಪಯೋಗಿಸೋ ಕೆಲವೊಂದು ಪ್ರಾಡಕ್ಟ್ಸ್ ಅಂತ ಅಂದರೆ ಚೆನ್ನಾಗಿರೋದು ಮಾರ್ಕೆಟಲ್ಲಿ ಟ್ರೆಂಡ್ಲಿ ಆಗಿರೋಂತಹ ಪ್ರಾಡಕ್ಟ್ಸ್ನ ನಾವು ಯೂಸ್ ಮಾಡಿ ಫೇಶಿಯಲ್ ಮುಖಾಂತರ ಹೈಡ್ರೇಟ್ನ ಮಾಡ್ತೀವಿ. ಸೊ ಇವಾಗ ತುಂಬ ಟ್ರೆಂಡಲ್ಲಿರುವಂತಹ ಅದು ಒಣ ಚರ್ಮಕ್ಕೆ ಟ್ರೆಂಡಲ್ಲಿರುವಂತಹ ಒಂದು ಫೇಶಿಯಲ್ ಯಾವುದು ಅಂತ ಅಂದರೆ ಕಾ ಅಗಸೆ ಬೀಜದಂತಹ ಅಗಸೆ ಬೀಜದ ಫೇಶಿಯಲ್, ಅಂದರೆ ಅಗಸೆ ಬೀಜದ ಫೇಶಿಯಲ್ ಅಂತ ಹೇಳ್ತೀವಿ ನಾವು. ಅಗಸೆ ಬೀಜದಿಂದ ಮಾಡಿರುವಂತಹ ಸ್ಕ್ರಬ್ಬು, ಕ್ಲೆನ್ಸರು ಮತ್ತು ಫೇಸ್ ಪ್ಯಾಕ್ನ ನಾವು ಯೂಸ್ ಮಾಡಿ ಸೊ ಡ್ರೈ ಸ್ಕಿನ್ ಇರೋರಿಗೆ ಒಂದು ಒಳ್ಳೆ ರಿಸಲ್ಟ್ನ ಕೊಡ್ತೀವಿ. ಸೊ ಈ ಥರ ಡ್ರೈ ಸ್ಕಿನ್ ಇರೋರು ಮನೆಯಲ್ಲೇ ಅಗಸೆ ಬೀಜದ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡ್ಕೊಬೋದು, ಇದರಿಂದ ಯಾವೆಲ್ಲ ರೀತಿ ಬೆನಿಫಿಟ್ಸ್ ಇದೆ ಅಂತ ನಾನಿವತ್ತು ನನ್ನ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರಿಗೆಲ್ಲ ಡ್ರೈ ಸ್ಕಿನ್ ಇದೆ ಅವರು ಈ ವಿಡಿಯೋನ ನೋಡಿ ಈ ಫೇಶಿಯಲ್ನ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ತಮ್ಮ ಸ್ಕಿನ್ ಡಲ್ ಆಗಿರ್ಬೋದು ಅಥವಾ ಒಣಗಿರ್ಬೋದು ಅಥವಾ ವೈಟ್ ಪ್ಯಾಚಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಮತ್ತು ವೈಟ್ ಓಪನ್ ಪೋರ್ಸ್ ಆಗಿ ಸಾರಿ ವೈಟ್ ಅಲ್ಲ ಓಪನ್ ಪೋರ್ಸ್ ಆಗಿರುವಂತಹವರು ತಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಕೊಬೋದು. ಸೊ ಈ ಫೇಶಿಯಲ್ನ ಯಾವ ರೀತಿ ಮಾಡ್ಕೊಬೇಕು, ಇದು ಈ ಫೇಶಿಯಲ್ನ ಮಾಡ್ಕೊಳೋದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಉಪಯುಕ್ತ ಮಾಹಿತಿ ಸಿಗುತ್ತೆ ಅನ್ನೋದಾದರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಇನ್ನೊಂದು ಲೈಕ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ನೋಡೋಣ ಫ್ರೆಂಡ್ಸ್, ಡ್ರೈ ಸ್ಕಿನ್ ಇರೋರು ತಮ್ಮ ಸ್ಕಿನ್ನ ಚೆನ್ನಾಗಿ ಆಯಿಲ್ ಯುಕ್ತವಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ಮನೆಯಲ್ಲೇ ಈ ಫೇಶಿಯಲ್ ಮಾಡ್ಕೊಳೋದ್ರಿಂದ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ನೀವು ಮನೆಯಲ್ಲೇ ನೋಡ್ಕೊಬೋದು. ಸೊ ಇದು ಫೇಶಿಯಲ್ ಪ್ಯಾಕ್ನ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಈ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಯಾವ ರೀತಿ ಫೇಶಿಯಲ್ ಪ್ಯಾಕ್ನ ನಾವು ಮನೆಯಲ್ಲೇ ಮಾಡ್ಕೊಬೋದು ಅನ್ನೋದನ್ನು ಇವಾಗ ನಾನು ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ನಮ್ಮ ಮನೆಯಲ್ಲೇ ಸಿಗುತ್ತೆ. ಸೊ ಆ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡ್ಕೊಂಬರೋಣ.
ಅಗಸೆ ಬೀಜದ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಬೇಕಾಗಿರೋದು ಮೊದಲಿಗೆ ಅಗಸೆ ಬೀಜ, ಅನಂತರ ರೋಸ್ ವಾಟರು, ಒಂದು ಸಿಪ್ಪೆ ಸಮೇತ ಬಾಳೆಹಣ್ಣು.
ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಅಗಸೆ ಬೀಜದ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಯಾವ ರೀತಿ ಮಾಡ್ಕೊಬೇಕು ಅಂತ ನೋಡೋದಾದರೆ, ಮೊದಲಿಗೆ ರೋಸ್ ವಾಟರ್ನ ತೊಗೊಬೇಕು, ಅನಂತರ ಅಗಸೆ ಬೀಜನ ತೊಗೊಬೇಕು. ಅಗಸೆ ಬೀಜ ಈಗ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ, ಆನ್ಲೈನಲ್ಲೂ ಸಹ ಇದು ಸಿಗುತ್ತೆ. ಸೊ ಅಗಸೆ ಬೀಜನ ನಮ್ಮ ಎಷ್ಟು ಪ್ರಮಾಣದಲ್ಲಿ ನಮಗೆ ಬೇಕೋ ಅಷ್ಟು ಪ್ರಮಾಣದ ಅಗಸೆ ಬೀಜನ ಫಸ್ಟ್ಗೆ ನಾವು ತೊಗೊಬೇಕು. ಆನಂತರ ರೋಸ್ ವಾಟರಿಂದ ಇದನ್ನ ನೆನೆ ಹಾಕಬೇಕು. ರೋಸ್ ವಾಟರ್ ಇಲ್ಲ ಅನ್ನೋರಾದರೆ ಏನು ಮಾಡಬೇಕು ಅಂತ ಅಂದರೆ, ರೋಸ್ ಇರುತ್ತೆ ಅಲ್ವಾ ಮನೆಯಲ್ಲಿ, ಆ ರೋಸ್ನ ತೊಗೊಂಡು ಬಿಸಿನೀರಲ್ಲಿ ಹಾಕಿ ಎರಡು ಅವರ್ ನೆನೆಸಿ ಅನಂತರ ಆ ನೀರನ್ನ ಸೋಸ್ಕೊಬೋದು. ಸೊ ಇದು ರೋಸ್ ವಾಟರ್ ಆಗಿ ಇರುತ್ತೆ ನಮಗೆ. ಈ ನೀರಿಗೆ ನಾವು ಎರಡು ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಅಗಸೆ ಬೀಜ ಬೇಕೋ ಅಷ್ಟೇ ಪ್ರಮಾಣದ ಅಗಸೆ ಬೀಜನ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ನೈಟ್ ಫುಲ್ ಅದನ್ನು ನೆನೆಯಕ್ಕೆ ಬಿಡಬೇಕು. ಈ ರೀತಿ ನೆನೆಸ್ಕೊಂಡಂತಹ ಅಗಸೆ ಬೀಜ ಮತ್ತು ರೋಸ್ ವಾಟರ್ನ ಬೆಳಗ್ಗೆ ಒಂದು ಮಿಕ್ಸಿ ಜಾರ್ಗೆ ನಾವು ಹಾಕ್ಕೊಬೇಕು. ನೀಟಾಗಿ ಗ್ರೈಂಡ್ ಮಾಡಿಕೊಂಡಾಗ ಇದು ಒಂದು ಪೇಸ್ಟ್ ರೀತಿ ಜೆಲ್ ಕನ್ಸಿಸ್ಟೆಂಟಲ್ಲಿ ನಮಗೆ ಸಿಗುತ್ತೆ. ಸೊ ಇದನ್ನು ಒಂದು ಇದಕ್ಕೆ ಮತ್ತೆ ಒಂದು ಬಾಳೆಹಣ್ಣು ಸಿಪ್ಪೆ ಸಮೇತ ಬಾಳೆಹಣ್ಣನ್ನ ಆ್ಯಡ್ ಮಾಡಿ ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಸೊ ಆವಾಗ ನಮಗೆ ಅಗಸೆ ಬೀಜದ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಸೊ ಈ ಅಗಸೆ ಬೀಜದ ಫೇಸ್ ಪ್ಯಾಕ್ನ ನಾವು ನೀಟಾಗಿ ತಣ್ಣೀರಿಂದ ಫಸ್ಟು ಫೇಸ್ ಪ್ಯಾಕ್ ಹಾಕೊಳೋದಕ್ಕಿಂತ ಮುಂಚೆ ನೀಟಾಗಿ ನಮ್ಮ ಮುಖನ ತೊಳ್ಕೊಬೇಕು ತಣ್ಣೀರಿಂದ. ಅನಂತರ ನೀರೆಲ್ಲ ಡ್ರೈ ಆದಮೇಲೆ ಫೇಸ್ಗೆ ನೀಟಾಗಿ ಈ ಅಗಸೆ ಬೀಜದ ಫೇಸ್ ಪ್ಯಾಕ್ನ ಹಾಕ್ಕೊಬೇಕು. ಇಪ್ಪತ್ತು ನಿಮಿಷಗಳ ಕಾಲ ಇದು ಡ್ರೈ ಆಗಕ್ಕೆ ಬಿಡಬೇಕು. ಇಪ್ಪತ್ತು ನಿಮಿಷ ಕಾಲ ಡ್ರೈ ಆದಮೇಲೆ ಇದನ್ನು ನೀಟಾಗಿ ನಾವು ರಿಮೂವ್ ಮಾಡಿ ಉಗುರು ಬೆಚ್ಚಗಿನ ನೀರಲ್ಲಿ ಫೇಸ್ನ ನಾವು ವಾಶ್ ಮಾಡ್ಕೊಬೇಕು. ಸೊ ಈ ಡ್ರೈ ಸ್ಕಿನ್ ಆಗಿರೋದ್ರಿಂದ ಈ ಫೇಸ್ ಪ್ಯಾಕ್ ಆದಮೇಲೆ ಒಂದು ಟೋನರ್ನ ಯೂಸ್ ಮಾಡಲೇಬೇಕಾಗುತ್ತೆ ನಾವು. ಸೊ ಇದಕ್ಕೆ ನಾವು ಕೊಕೊನಟ್ ಆಯಿಲ್ ಒಂದರಿಂದ ಎರಡು ಡ್ರಾಪ್ ಕೈಗೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಉಜ್ಜಿಕೊಂಡು ಮುಖಕ್ಕೆ ಟ್ಯಾಪ್ ಟ್ಯಾಪ್ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ನ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಬೋದು ಅಂತ. ಸೊ ಈ ರೀತಿ ಫೇಸ್ ಪ್ಯಾಕ್ನ ಮಾಡ್ಕೊತಾ ಬಂದರೆ ನಮಗೆ ಅಗಸೆ ಬೀಜದಲ್ಲಿರುವಂತಹ ಹೇರಳವಾದಂತಹ ಇದು ಏನು ಹೇಳ್ತಾರೆ ಗ್ಲಿಸರಿನ್ ಗ್ಲಿಸರಿನ್ ಅಂಶ ಜಾಸ್ತಿ ಇರುತ್ತೆ, ಅಂದರೆ ಮಾಯ್ಶ್ಚರೈಸಿಂಗ್ ಅಂಶ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಮಾಡ್ಕೊತ ಬಂದವಾಗ ಸ್ಕಿನ್ನು ಒಣಗೋವಿಕೆ ಕಮ್ಮಿ ಆಗುತ್ತೆ, ನಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ ಒಳಗಿಂದನೇ, ಮತ್ತು ಓಪನ್ ಪೋರ್ಸ್ಗಳನ್ನ ಕಮ್ಮಿ ಮಾಡುತ್ತೆ, ಮತ್ತು ಡಾರ್ಕ್ ಸರ್ಕಲ್ಸು, ಪಿಗ್ಮಿಟೇಷನ್ಸ್ ಅಂತಹ ಕೆಲವೊಂದು ಚರ್ಮ ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಮಾರ್ಕ್ಸ್ನೆಲ್ಲ ಇದು ರಿಮೂವ್ ಮಾಡ್ತಾ ಬರುತ್ತೆ. ಸೊ ಬಾಳೆಹಣ್ಣಲ್ಲೂ ಇದೇ ರೀತಿ ಕನ್ ಇರೋದ್ರಿಂದ, ಪೋಷಕಾಂಶಗಳು ಇರೋದ್ರಿಂದ ನಮ್ಮ ಸ್ಕಿನ್ನ ತುಂಬ ಹೈಡ್ರೇಟ್ ಮಾಡಿ ತುಂಬ ಹೆಲ್ದಿಯಾಗಿ ಟೈಟ್ನೆಸ್ ಆಗಿ ಇಟ್ಕೊಳ್ಳೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಈ ರೀತಿ ಮಾಡ್ತಾ ಬಂದಾಗ ನಮ್ಮ ಸ್ಕಿನ್ನು ಟೈಟ್ನೆಸ್ನ ಹೆಚ್ಚಿಸ್ಕೊತಾ ಹೋಗುತ್ತೆ. ಸೊ ಈ ರೀತಿ ನಾವು ಮನೆಯಲ್ಲೇ ವಾರದಲ್ಲಿ ಒಮ್ಮೆ ಆದರೂ ಒಂದು ಫೇಸ್ ಪ್ಯಾಕ್ನ ಹಾಕ್ಕೊತ ಬಂದರೆ ಡ್ರೈ ಸ್ಕಿನ್ ಇರೋರು ಸ್ಕಿನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಸೊ ಇದು ತುಂಬ ಟ್ರೆಂಡಿಯಲ್ಲಿರುವಂತಹ ಫೇಸ್ ಪ್ಯಾಕ್ ಆಗಿದೆ. ನಾವೆಲ್ಲ ಪಾರ್ಲರ್ನಲ್ಲಿ ಅಗಸೆ ಬೀಜದ ಪೌಡರು ಮತ್ತು ರೋಸ್ ವಾಟರು, ಬನಾನಾ ಪೌಡರ್ನ ಹಾಕಿ ಫೇಸ್ ಪ್ಯಾಕ್ನ ಹಾಕ್ತೀವಿ. ಸೊ ಇದನ್ನು ನ್ಯಾಚುರಲಾಗಿ ಮನೆಯಲ್ಲೇ ನಾವು ಮಾಡ್ಕೊಬೋದು. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಫ್ರೆಂಡ್ಸ್. ಇದು ಟ್ರೆಂಡ್ಲಿಯಲ್ಲಿ ಇರೋದ್ರಿಂದ ಡ್ರೈ ಸ್ಕಿನ್ನವ್ರಿಗೆ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅದೇ ರೀತಿ ಒಳ್ಳೆ ರೀತಿಯ ನಮಗೆ ರಿಸಲ್ಟ್ನು ಸಹ ಇದು ಕೊಡುತ್ತೆ. ಇನ್ಸ್ಟೆಂಟಾಗಿ ನಮಗೆ ಸ್ಕಿನ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಸೊ ಯಾರಿಗೆಲ್ಲ ಓಪನ್ ಪೋರ್ಸ್ ಇದೆ, ಡಾರ್ಕ್ ಸರ್ಕಲ್ಸ್ ಇದೆ, ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗೋದಕ್ಕೆ ಇವಾಗ ಮಾರ್ಕ್ ಮಾರ್ಕ್ಸ್ಗಳು ಕಾಣ್ತಾ ಇದೆ ಮತ್ತು ವೈಟ್ ವೈಟ್ ಪ್ಯಾಚಸ್ ಕಾಣಿಸ್ತಾ ಇದೆ ಅನ್ನೋರು ಈ ಹೋಮ್ ರೆಮಿಡಿನ ಮಾಡ್ಕೊಳೋದ್ರ ಮುಖಾಂತರ ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಬರ್ಬೋದು. ಸೊ ಈ ಫೇಶಿಯಲ್ನಿಂದ ನಮ್ಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಸೊ ಈ ಫೇಶಿಯಲ್ಗೆ ಆ್ಯಡ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಇವಾಗ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ನಾವು ಮೊದಲಿಗೆ ಅಗಸೆ ಬೀಜದಲ್ಲಿ ಏನೇನಿದೆ ಅಂತ ನೋಡೋದಾದರೆ, ಇದರಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಹೆಚ್ಚಾಗಿ ಇರುತ್ತೆ. ಇದು ನಮ್ಮ ಚರ್ಮವನ್ನು ಮೃದ ಮೃದುವಾಗಿರಲು ಮತ್ತು ಒಣಗದಂತೆ ತಡೆಗಟ್ಟುತ್ತೆ. ಅದೇ ರೀತಿ ಇದು ಚರ್ಮದ ಕಿರಿಕಿರಿ, ಉರಿಯೂತವನ್ನು ಶಮನಗೊಳಿಸಿ ರೇಖೆಗಳು ಮತ್ತು ಸುಕ್ಕಲು ಬೀಳೋದನ್ನು ಇದು ಕಮ್ಮಿ ಮಾಡ್ತಾ ಬರುತ್ತೆ ಮತ್ತು ಚರ್ಮನ ಬಿಗಿಗೊಳಿಸಿ ಕುಗ್ಗದಂತೆ ಕಾಪಾಡುತ್ತೆ. ಅದೇ ರೀತಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಇದ್ದು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿದ್ದು ಚರ್ಮವನ್ನು ಹಗುರಗೊಳಿಸುತ್ತದೆ ಮತ್ತು ಚರ್ಮ ಪೊಟ್ಯಾಸಿಯಂ ಮತ್ತು ಮೆಗ್ನೀಷಿಯಂ ಜಾಸ್ತಿ ಬಾಳೆಹಣ್ಣಲ್ಲಿರೋದ್ರಿಂದ ಸ್ಕಿನ್ನ ಇದು ಪಳಪಳ ಅಂತ ಹೊಳೆಯೋ ರೀತಿ ನಮಗೆ ಮಾಡಿಕೊಡುತ್ತೆ. ಅದೇ ರೀತಿ ತ್ವಚೆಯ ಆಳವಾದ ಮಟ್ಟದಲ್ಲಿ ಚರ್ಮವನ್ನು ಹೈಡ್ರೇಟ್ ಮಾಡಿ ನಮಗೆ ತೇವಾಂಶವನ್ನು ಕಾಪಾಡಿಕೊಡುತ್ತೆ. ಅದೇ ರೀತಿ ತ್ವಚೆಯ ಮೇಲೆ ಕಾಣುವ ಬಿರುಕು ಸುಕ್ಕುಗಳಿಂದಲೂ ಸಹ ನಮಗೆ ಪಾರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತದೆ. ಮತ್ತು ವಯಸ್ಸ ವಯಸ್ಸಾದ ವಿರೋಧಿ ಲಕ್ಷಣಗಳನ್ನು ಇದು ಪ್ರಚೋದನೆ ಮಾಡಿ ಬಾಳೆಹಣ್ಣಿನ ಬಾಳೆಹಣ್ಣು ತ್ವಚೆಯ ಮೇಲೆ ಮೂಡುವ ಸುಕ್ಕು ಹಾಗೂ ಸೂಕ್ಷ್ಮವಾದ ರೇಖೆಗಳಿಂದ ಕಾಪಾಡುತ್ತದೆ. ಅಷ್ಟೇ ಅಲ್ಲದೆ ಇದನ್ನು ಮೃದುವಾಗಿಸಲು ನಮ್ಮ ಸ್ಕಿನ್ನ ಎಪೋಲಿಯೇಟ್ ಮಾಡಿ ವಯಸ್ಸಾಗುವಿಕೆಯನ್ನು ತಡೆದು ನಮ್ಮ ಸ್ಕಿನ್ನನ್ನು ಸಮೃದ್ಧವಾಗಿ ಇಡಲು ನಮಗೆ ಇದು ಸಹಾಯಕಾರಿ. ರೋಸ್ ವಾಟರಲ್ಲಿ ಖನಿಜ ಮತ್ತು ಲವಣಾಂಶಗಳು ಹೆಚ್ಚು ಇರೋದ್ರಿಂದ ಇದು ನಮ್ಮ ಸ್ಕಿನ್ನಲ್ಲಿರುವಂತಹ ಡೆಡ್ ಸೆಲ್ಸ್ಗಳನ್ನ ನೆನೆಸಿ ಕೊಲ್ಲಲು ಸಹಾಯ ಮಾಡಿ ಹೈಡ್ರೇಟ್ ಮಾಡುತ್ತೆ.
ಅಂತಹ ಪೋಷಕಾಂಶಗಳಾಗಿದ್ದಾವೆ. ಸೊ ಇದನ್ನು ನಾವು ಪಾರ್ಲರ್ಗೆ ಹೋಗಿ ದುಡ್ಡು ಕೊಟ್ಟು ಹತ್ತರಿಂದ ಇಪ್ಪತ್ತು ನಿಮಿಷ ತಾಳ್ಮೆಯಿಂದ ಕಾಯ್ಕೊಂಡು ನಮ್ಮ ಸ್ಕಿನ್ನ ಗ್ಲೋನೆಸ್ನ ಹೆಚ್ಚು ಮಾಡ್ಕೊಂಡು ಬರ್ತೀವಿ ಅಂದರೆ ಅದನ್ನು ನಾವು ಮನೆಯಲ್ಲೇ ಮಾಡ್ಕೊಬೋದಲ್ವಾ? ಸೊ ಈಸಿಲಿ ಮನೆಯಲ್ಲೇ ಮಾಡ್ಕೊಬೋದು. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ, ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಪ್ರಾಡಕ್ಟ್ನ ನಾವು ಯೂಸ್ ಮಾಡಲ್ಲ. ನ್ಯಾಚುರಲಾಗಿ ಸಿಗುವಂತಹ ಅಗಸೆ ಬೀಜ, ರೋಸ್ ವಾಟರು ಮತ್ತು ಬಾಳೆಹಣ್ಣಿಂದ ಮಾಡ್ಕೊಂಡಿರ್ತೀವಿ. ಈ ಫೇಸ್ ಪ್ಯಾಕ್ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಡ್ರೈ ಸ್ಕಿನ್ ಅವ್ರಿಗೆ ಚರ್ಮದ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಸೊ ಒಣಗ್ದಂಗೆ ಆಗೋದು, ಟೈಟ್ನೆಸ್ ಬರೋದು, ಮತ್ತು ಇಚ್ಚಿಂಗ್ ಆಗೋದು, ಮುಖದಲ್ಲಿ ಅಲ್ಲಲ್ಲಿ ವೈಟ್ ವೈಟ್ ಪ್ಯಾಚಸ್ ಕಾಣಿಸ್ಕೊಳೋದು, ಇದೆಲ್ಲ ಡ್ರೈ ಸ್ಕಿನ್ನಲ್ಲಿ ಕಂಡು ಬರೋದ್ರಿಂದ ಇದು ಡ್ರೈ ಸ್ಕಿನ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಫೇಶಿಯಲ್ನ ಡ್ರೈ ಸ್ಕಿನ್ ಇರೋರು ಮಾಡ್ಕೊತಾ ಬಂದರೆ ತಮ್ಮ ಸ್ಕಿನ್ನ ಹೆಲ್ದಿಯಾಗಿ ಪ್ರೊಟೆಕ್ಟ್ ಮಾಡ್ಕೊತಾ ಬರ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.